Good morning guys. ಇವತ್ತು ಶಿವರಾತ್ರಿ ಹಬ್ಬ. ಮೊದಲನೆಯದಾಗಿ ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಬೆಳಗ್ಗೆನೇ ಇವಾಗ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಬಿಡೋಣ ಅಂತ, ಮನೆ ಕ್ಲೀನಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮನೆ ಕ್ಲೀನಿಂಗ್ ಫುಲ್ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿ ಆಮೇಲೆ ಡ್ಯೂಟಿಗೆ ಹೋಗಬೇಕು, ಆಮೇಲೆ ಟೆಂಪಲ್ಗೆ ಹೋಗೋಣ ಅಂತ. ನಮ್ಮೂರಲ್ಲೂ ಕೂಡ ಇವತ್ತು ಇದೆ, ಊಟ ಎಲ್ಲ ಇದೆ. ಎಲ್ಲರೂ ಬನ್ನಿ ಗೈಸ್. ಹಾಗೆ ಇವತ್ತು ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಬಿಡ್ತೀನಿ. ಇವಾಗ ವೀಡಿಯೋ ಮಾಡ್ತಾಯಿದ್ರೆ ಆಮೇಲೆ ಇದಕ್ಕೆ ಲೇಟ್ ಆಗಿಬಿಡುತ್ತೆ, ಮುಗಿಸ್ಕೊಳ್ಳೋದು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಆಮೇಲೆ ಸಿಗ್ತೀನಿ ನಿಮಗೆ.
ಇವತ್ತು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಎಲ್ಲ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಡ್ಯೂಟಿಗೆ ಹೋಗೋಣ ಅಂತ ಅಂದ್ಕೊಂಡಿರೋದು. ಯಾಕಂದರೆ ನನಗೆ ಡ್ಯೂಟಿಗೆ ನಾನು ರಜಾ ಹಾಕಿರಲಿಲ್ಲ. ಯಾಕಂದರೆ ನನಗೆ 4 ವೀಕ್ ಆಫ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಮತ್ತು ಎಕ್ಸ್ಟ್ರಾ ರಜಾ ಹಾಕ್ಕೊಳೋದು ಬೇಡ ಅಂದ್ಬಿಟ್ಟು ನಾನು ರಜಾ ಹಾಕ್ಕೊಂಡಿರಲಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸಿ ಟೆಂಪಲ್ಗೂ ಹೋಗಿ ಬಂದು ಆಮೇಲೆ ರೆಸಾರ್ಟ್ಗೂ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಫಸ್ಟು ಎದ್ದ ತಕ್ಷಣ ಎಲ್ಲ ಮನೆ ಕೆಲಸ ಮುಗಿಸ್ಕೊಬಿಟ್ರೆ ಒಂಥರ ನೆಮ್ಮದಿ ಸಿಗುತ್ತೆ. ಇಲ್ಲಾಂದರೆ ಒಂಥರ ಮೈಂಡೆಲ್ಲ ಸರಿ ಇರೋಲ್ಲ. ಮನೆ ಎಷ್ಟು ನೀಟಾಗಿರುತ್ತೋ ಅಷ್ಟು ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಎಲ್ಲ ನಾನು ಎದ್ದ ತಕ್ಷಣ ಫಸ್ಟ್ ಕಸ ಎಲ್ಲ ಹೊಡ್ಕೊಂಡು ಫಸ್ಟು ಆಮೇಲೆ ಒರೆಸ್ಕೊಂಡು ಆಮೇಲೆ ಮತ್ತೆ ಬೇರೆ ಕೆಲಸ ಏನಿದೆಯೋ ಅದನ್ನು ನೋಡ್ಕೋತೀನಿ. ನಮ್ಮ ಮನೇಲಂತೂ ಎಷ್ಟೇ ಕ್ಲೀನ್ ಮಾಡ್ತಾಯಿದ್ರೂ ಅದೇ ಧೂಳೆಲ್ಲ ಬಂದು ಬಂದು ಕುತ್ಕೊತಾ ಇರುತ್ತೆ. ಅದು ಹೇಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಧೂಳಿರುತ್ತೆ. ಏನೋ ಒಂಥರ ಮಣ್ಣು ರೋಡ್ ಇಲ್ಲ ನಮ್ಮ ಮನೆ ಮುಂದೆ ಎಲ್ಲ ಸಿಮೆಂಟ್ ರೋಡೇನೆ, ಆದ್ರೂ ಫುಲ್ಲು ಮಣ್ಣೆಲ್ಲ ಬರುತ್ತೆ. ಅದು ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಡಸ್ಟ್ ಜಾಸ್ತಿ ನಮ್ಮ ಮನೇಲಿ. ಹಾಗೆ ಇವಾಗ ನೆಲ ಕೂಡ ಒರೆಸ್ಕೊತಾ ಇದ್ದೀನಿ, ಗುಡಿಸಿದೆಲ್ಲ ಆಯಿತು. ಹಾಗೆ ಒಂದಿಷ್ಟು ಬಟ್ಟೆಗಳನ್ನು ಕೂಡ ವಾಶ್ಗೆ ಹಾಕಿದ್ದೀನಿ. ಇವಾಗ
ಬಟ್ಟೆ ವಾಶ್ ಹಾಕೋದೆಲ್ಲ ಹಾಕಿದ್ದೀನಿ.
ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲಿ ಪ್ರಸಾದ ಎಲ್ಲ ತಿಂದ್ಕೊಂಡು ಇವಾಗ ಮತ್ತೆ ಡ್ಯೂಟಿಗೆ ಬಂದಿದ್ದೀನಿ. ನೋಡಿ ಬಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ ಅನಿಸುತ್ತೆ. ನಾನು ಶಾರ್ಟ್ ವೀಡಿಯೋ ಮಾಡೋಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ, ವ್ಲಾಗಿಗೋಸ್ಕರ ಅದನ್ನು ವೀಡಿಯೋನೇ ಮಾಡ್ಕೊಂಡಿಲ್ಲ. ತುಂಬ ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು ನನಗಲ್ಲಿ, ಮಾಡಿಕೊಂಡೇ ಇಲ್ಲ. ಅಲ್ಲಿ ಟೆಂಪಲ್ಗೆ ಹೋದಾಗೂ ಅಷ್ಟೇ, ಅಲ್ಲೂ ಮಾಡ್ಕೊಂಡಿಲ್ಲ. ಆಮೇಲೆ ಊಟ ಮಾಡಬೇಕಾದ್ರೆ ಅಲ್ಲೂ ಮಾಡ್ಕೊಂಡಿಲ್ಲ. ಶಾರ್ಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ವ್ಲಾಗಿಗೆ ಮಾಡ್ಕೊಂಡಿಲ್ಲ. ಈ ಥರ ಆಯಿತು. ಹಾಗೆ ಇವಾಗ 10:30 ಆಗಿತ್ತು, ನಾನು ಡ್ಯೂಟಿ ಬರೋ ಅಷ್ಟರಲ್ಲಿ 10:30 ಆಯಿತು. ಹಬ್ಬ ಅಲ್ವಾ, ಆಗುತ್ತೆ. ನನ್ನ ಲುಕ್ ಹೇಗಿದೆ ಇವತ್ತು ಫುಲ್ ತೋರಿಸಿಲ್ಲ ನಾನು ನಿಮಗೆ, ತೋರಿಸ್ತೀನಿ ಎಲ್ಲಾರ ಫೋನ್ ಇಟ್ಬಿಟ್ಟು.
ಇವತ್ತು ಹೀಗಿದೆ ನನ್ನ ಲುಕ್. ನನಗೆ ಸರಿಯಾಗಿ ಸೀರೆ ಉಡೋಕ್ಕೆ ಬಂದಿಲ್ಲ, ಹಾಗಾಗಿ ಇಷ್ಟೇ ಉಟ್ಕೊಂಡಿದ್ದೀನಿ ಮಧ್ಯಾಹ್ನ ತನಕ ಅಷ್ಟೇ. ಆಮೇಲೆ ಮತ್ತೆ ನಾನು ಗಿರಿ ಟೆಂಪಲ್ಗೆ ಹೋಗಬೇಕು. ಅಲ್ಲೇ ಟೆಂಪಲ್ಗೆ ಬಂದಾದಮೇಲೆ ಬೇರೆ ಡ್ರೆಸ್ ಹಾಕ್ಕೋಬೇಕು. ಮೇಂಟೈನ್ ಮಾಡೋದು ತುಂಬ ಕಷ್ಟ, ಸೆಕೆಗಾಲ ಬೇರೆ ಅಲ್ವಾ, ಹಾಗಾಗಿ. ಫಿಲ್ಟ್ರೇಷನ್ ಸ್ವಿಚ್ ಹಾಕಿದ್ದಿದ್ದು ಕರೆಂಟ್ ಹೊರಟೋಗಿದೆ. ಕಪ್ಪೆಗಳೆಲ್ಲ ಇದೆ ಇಲ್ಲಿ, ತೋರಿಸ್ತೀನಿ ಬನ್ನಿ. ನಾನು ಏನಪ್ಪ ಇದು ಅಂದ್ಕೊಂಡೆ, ಗ್ರೀನ್ ಆಗ್ತಾಯಿದೆ ಮತ್ತೆ. ನಾಳೆ ಮತ್ತೆ ನೀರು ತುಂಬಿಸ್ಬಿಟ್ಟು ಕ್ಲೋರಿನೆಲ್ಲ ಹಾಕಿ ಮಾಡಬೇಕು. ನೋಡಿ ಇಲ್ಲಿ ಕಪ್ಪೆಗಳಿದ್ದಾವೆ, ಇಲ್ಲೊಂದಿದೆ, ಆಮೇಲೆ ಇಲ್ಲೊಂದಿದೆ, ಇಲ್ಲೊಂದಿದೆ. ಅಮ್ಮ ದೇವ, ಮತ್ತೆ ಇದನ್ನು ನೀಟಾಗಿ ಮಾಡಬೇಕು. ಹಾಂ, ಏನು ಇನ್ನೇನು? ಹೋದ ವರ್ಷ ಈ ಟೆಂಪಲಿಗೆ ಬಂದಿಲ್ಲ ಗಿರಿ, ಆಚೆ ವರ್ಷ ತಾನೇ ಬಂದಿದ್ದಿದ್ದು. ಹ್ಞೂ, ಅಲ್ಲಿ ನೋಡಿದ್ರೆ ಗೊತ್ತೇ ಆಗಲ್ಲ ಎಷ್ಟು ಜನ ಇದ್ದಾರೆ ಅಂತ. ಕೆಳಗಡೆಯಿಂದ ಬಂದು ಬೆಟ್ಟದ ಮೇಲೆ ಇರೋದು ಟೆಂಪಲ್ಲು. ನೆಲ್ಲಿಕಾಯಿ ಎಲ್ಲ ಇದೆ ಇಲ್ಲಿ, ನೆಲ್ಲಿಕಾಯಿ ಎಲ್ಲ ಬಿದ್ದಿದೆ. ಓ, ನೆಲ್ಲಿಕಾಯಿ ಮರ ಇಲ್ಲೇ ಇದೆ. ಪ್ರಸಾದ ಕೊಟ್ಟಿದ್ದಾರೆ. ಇದು ಒರಳು ಕಲ್ಲಲ್ಲಿ ಹಾಕಿದೆ ಇರಿ. ಇದ್ಯಾಕಿದೆ? ಇದೇನು ಗಿರಿ ಇಷ್ಟು ಚಿಕ್ಕದು ರೂಮಾ? ಕಲ್ಲೊಳಗಡೆನೆ ಇದೆ ಅಲ್ವಾ ದೇವಸ್ಥಾನ? ಹ್ಞೂ, ಏನು? ಹಾಂ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ಕೆರೆ ಇದೆ ನೋಡಿ ಚಿಕ್ಕದು, ಎಷ್ಟು ಚಂದ ಗಾಳಿ ಬೀಸ್ತಾ ಇದೆ ನೋಡು.
ನನಗಂತೂ ತುಂಬಾ ಹೊಟ್ಟೆ ಹಸ್ದಿತ್ತು. ಕಾರಲ್ಲಿ ನನಗೆ ವಾಮಿಟ್ ಬರೋ ಥರ ಅನ್ನಿಸ್ತಾ ಇತ್ತು, ಅಷ್ಟು ಹೊಟ್ಟೆ ಹಸ್ದ್ಬಿಟ್ಟು. ಹಾಗಾಗಿ ಅಲ್ಲೇ ಹೋಟೆಲಲ್ಲಿ ಚಾಟ್ಸ್ನ ತಗೊಂಡು ಹಾಗೆ ಫ್ರೈಡ್ ರೈಸು ತಿಂದ್ಕೊಂಡು ಬಂದ್ವಿ. ಏಕೆಂದರೆ ನನ್ನ ಕಾರಲ್ಲಿ ಫುಲ್ ಒಂಥರ ಆಗ್ತಾಯಿತ್ತು. ಹಾಗಾಗಿ ನನಗಾಗಲ್ಲ ಇನ್ನು ಮನೆಗೆ ಹೋಗೋ ತನಕ ಅಂದ್ಬಿಟ್ಟು ಅಲ್ಲೇ ಹೋಟೆಲಲ್ಲಿ, ನಮ್ಮ ರೆಗ್ಯುಲರ್ ಹೋಟೆಲಲ್ಲಿ ಹೋಗ್ಬಿಟ್ಟು ತಿಂದ್ಕೊಂಡು ಬಂದ್ವಿ.
ರೀಲ್ಸ್ ನೋಡ್ಕೊಂಡು ಹಾಗೆ ಮಲ್ಕೊಬಿಟ್ಟಿದ್ದೀನಿ ನಾನು, ಗೊತ್ತೇ ಇಲ್ಲ ನನಗೆ. ಅಲ್ಲೇ ನಿದ್ದೆ ಬಂದ್ಬಿಟ್ಟಿದೆ, ಹಾಗೇ ಓಡ್ತಾ ಇದೆ ರೀಲ್ಸು. ಅದೇನೋ ಒಂಥರ ಕನಸು ಬಿದ್ದು ಆಮೇಲೆ ಎಚ್ಚರ ಆಗಿಬಿಡ್ತು. ಆಮೇಲೆ ಇವಾಗ ಎದ್ದು ಊಟ ಸಂಜೆ ಟೈಮಲ್ಲಿ ತಿನ್ಕೊಬಂದ್ವಿ ಅಲ್ಲ, ಹಾಗಾಗಿ ಹಾಗೆ ನೀರು ಕುಡಿದ್ಬಿಟ್ಟು ಹಾಗೆ ಒಂದು ಆ್ಯಪಲ್ ತಿಂದ್ಬಿಟ್ಟು ಹಾಗೆ ಇವಾಗ ಮಲ್ಕೊಳ್ಳೋಣ ಅಂತ. ಯಾಕಂದರೆ ತುಂಬ ನಿದ್ದೆ ಬರ್ತಾಯಿದೆ, ಏನಕ್ಕೋ ಗೊತ್ತಿಲ್ಲ. ಆಲ್ರೆಡಿ ನಿದ್ದೆ ಬಂದುಬಿಟ್ಟಿತ್ತು, ಇವಾಗ ಮತ್ತೆ ಹಾಗೆ ಕಣ್ಣೆಲ್ಲ ಎಳಿತಾ ಇದೆ. ಬೇಗ ಮಲ್ಕೊಳ್ಳೋಣ ಅಂತ ಇವಾಗ ಮಲ್ಕೋತಾ ಇದ್ದೀನಿ. ಇವಾಗ ಜಾಸ್ತಿ ವ್ಲಾಗ್ನ ಮಾಡೋಕ್ಕಾಗಿಲ್ಲ, ತುಂಬ ಚಿಕ್ಕ ವ್ಲಾಗ್ ಆಗೋಯ್ತು ಇದು. ಯಾಕಂದರೆ ನನಗೊಂಥರ ಬೇಜಾರು, ಯಾಕಂದರೆ ಅಪ್ಲೋಡ್ ಮಾಡಿದ್ರೂ ವ್ಯೂಸೇ ಬರಲ್ವಲ್ಲ ಅಂತ ಸ್ವಲ್ಪ ಬೇಜಾರು ಅಷ್ಟೇ, ಇನ್ನೇನಿಲ್ಲ. ಓಕೆ, ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಸಬ್ಸ್ಕ್ರೈಬ್ ಆಗದೇ ನನ್ನ ವೀಡಿಯೋ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.